ಈ ಒಂದು ಖಂಡನೆಯನ್ನು ನಾವು ಖಂಡಿಸ್ತಾ ಇದ್ದೀವಿ, ನಮಗೆ ವಿಷಾದಿಸ್ತಾ ಇದ್ದೀವಿ. ಯಾಕಂದ್ರೆ ಮಾನವೀಯತೆಗೆ ಒಂದು ಧಕ್ಕೆ ಆಗಿರ್ತಕ್ಕಂಥ ಒಂದು ವಿಚಾರ ಆಗಿರೋದ್ರಿಂದ ನಮ್ಮ ಒಂದು ಎಲ್ಲ ಸಮುದಾಯದ ವತಿಯಿಂದ ಅವ್ರಿಗೆ ಒಂದು ಉಗ್ರ ಶಿಕ್ಷೆ ಆಗಲಿ ಎಂದು ಒಂದು ಬೇಡಿಕೆ ಒಂದಿಟ್ಟು ಸಮಸ್ತ ಎಲ್ಲ ಮುಸಲ್ಮಾನ್ ಬಾಂಧವರು ಹಾಗೂ ಎಲ್ಲ ಮಸೀದಿಯ ಮುತ್ವಲಿಗಳು ಹಾಗೂ ಎಲ್ಲ ಜಮಾತಿನ ಪರವಾಗಿ ಈ ದಿವಸ ಸಾಮೂಹಿಕವಾಗಿ ಏನು ನಮ್ಮ ತಹಸೀಲ್ದಾರ್ ಅವರಿಗೆ ಒಂದು ಮೆಮೊರಂಡಮ್ ಕೊಡ್ಬೇಕಂತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಏನು ಆಗಿರ್ತಕ್ಕಂಥ ಒಂದು ಮಾನವೀಯತೆಗೆನೆ ಒಂದು ಧಕ್ಕೆ ತಂದಿರ್ತಕ್ಕಂಥ ಒಂದು ವಿಚಾರ ಅಂತ ಈ ಬ- ಈ ಮುಖಾಂತರ ತಮ್ಗೆ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಯಾರೇ ಆದ್ರೂ ನಾವೆಲ್ಲ ಭಾರತೀಯರು, ನಾವು ಭಾರತೀಯರಿಗೆ ನಮ್ಮ ನಮ್ಗೆ ನೋವಾದ್ರೆ ಎಲ್ಲರಿಗೂ ನೋವಾದಂಗೆ ನಾವೆಲ್ಲ ಒಂದೇ. ನಮ್ಮ ಭಾರತೀಯರಿಗೆ ಯಾರಿಗೆ ನೋವಾದ್ರೂ ಅದಕ್ಕೆ ನಾವು ಖಂಡಿಸ್ತೀವಿ. ನಮ್ಮ ಏನು ಶತ್ರು ರಾಷ್ಟ್ರ ಆದ ಪಾಕಿಸ್ತಾನ ಅವರಿಗೆ ಒಂದು ಉಗ್ರ ಒಂದು ಒಂದು ನಮ್ಮ ಪ್ರಧಾನ ನಮ್ಮ ಭಾರತ ಸರ್ಕಾರ ಒಂದು ದಿಟ್ಟ ನಿರ್ಧಾರ ತಗೊಂಡು ಒಂದು ಒಂದು ಹೆಜ್ಜೆ ಮುಂದೆ ಇಕ್ಕಿ ಅವ್ರಿಗೊಂದು ಪಾಠ ಗುಣಪಾಠ ಕಲಿಸ್ಬೇಕು. ನಾವೆಲ್ಲ ನಾವು ಇಲ್ಲಿ ಸಹಬಾಳ್ವೆಯಿಂದ ಒಂದಾಗಿ ನಾವೆಲ್ಲ ಅಣ್ಣ ತಮ್ಮಂದಿರ ತರ ನಾವೆಲ್ಲ ನಮ್ಮ ರಾ- ಏನು ಭಾರತ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ನಾವೇನು ಸಾಂಕೇತಿಕವಾಗಿ ಎಲ್ಲರೂ ನಾವೇನು ನಮ್ಮ ಆ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಏನಂದ್ರೆ ಇಲ್ಲಿ ರಾಜ್ಯದಲ್ಲಿ ನಾವೆಲ್ಲ ಒಂದಾಗಿ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ನಾವೆಲ್ಲ ನಾವೆಲ್ಲರೂ ಜನಾಂಗದವರು ಬಾಳ್ತಾ ಇದೀವಿ. ಆದ್ರೂ ಸಮೇತ ಯಾರೋ ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಒಂದು ಕೃತ್ಯಕ್ಕೆ ನಾವೆಲ್ಲ ಭಾರತೀಯರು ಅಂತಾನೆ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ. ನಾವು ಭಾರತೀಯರು ಇದನ್ನ ಖಂಡಿಸ್ತಾ ಇದೀವಿ. ಅವ್ರಿಗೆ ಒಂದು ಕಠಿಣವಾದ ಶಿಕ್ಷೆಯನ್ನು ಭಾರತ ಸರ್ಕಾರ ನಮ್ಮ ಇಂಡಿಯನ್ ಆರ್ಮಿಯವರು ತಗೋಬೇಕು ಅಂತ ಈ ಮುಖಾಂತರ ನಮ್ಮ ಸಮಸ್ತ ಎಲ್ಲ ಮುಸ್ಲಿಂ ಜನಾಂಗದ ಪರವಾಗಿ ನಾವು ಒಂದು ಆ, ಬ- ಬೇಡಿಕೆ ಇಟ್ಟು ಈ ಒಂದು ತಹಸೀಲ್ದಾರ್ ಅವರಿಗೆ ನಮ್ಮ ಎಲ್ಲ ಪಾವಗಡ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರು, ಎಲ್ಲ ಜಮಾತಿನ ಮುತುವಲ್ಲಿಗಳು ಹಾಗೂ ಎಲ್ಲ ಜಮಾತ್ ಅವರು ಸೇರಿ ಈ ದಿವಸ ತಹಸೀಲ್ದಾರ್ ಅವ್ರು ಮೆಮೊರಂಡಮ್ ಕೊಡಕ್ ಬಂದಿದ್ದಾರೆ. ಆ ಒಂದು ಕೊಡೋದು ಮೆಮೊರಂಡಮ್ ಎಲ್ಲ ಓದಿ ಅವ್ರ ಮುಖಾಂತರ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ, ಧಿಕ್ಕಾರ, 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ನಾಗರಿಕ ಬಂಧುಗಳೇ, ಏನ್ ನಾವು ಈ ದಿನ ನಿನ್ನೆ ನಡೆದಂತಹ ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ನಡೆದಂತಹ ಭಯೋತ್ಪಾದನೆ ಕೃತ್ಯವನ್ನ, ಉಗ್ರರ ಒಂದು ಪೈಶಾಚಿಕ ಕೃತ್ಯವನ್ನ ನಾವೆಲ್ಲರೂ ಕೂಡ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸುತ್ತೇವೆ. ಈ ಕೃತ್ಯವು ಆಗಬಾರ್ದಾಗಿತ್ತು. ಮುಸ್ಲಿಂ ಸಮುದಾಯದಲ್ಲಾಗಲಿ ಅಥವಾ ಮುಸ್ಲಿಂ ಜನಾಂಗದಲ್ಲಾಗಲಿ ಈ ರೀತಿಯಾದಂತಹ ಕೃತ್ಯಗಳು ಮಾಡುವಂತಹದ್ದು ಎಲ್ಲೂ ಕೂಡ ನಮ್ಮ ನಮ್ಮ ಇದರಲ್ಲಿ ಕಾನ್ಸ್ಟಿಟ್ಯೂಷನ್ ಇಲ್ಲ. ಆದರೂ ಕೂಡ ಕೆಲವಾರು ಪ್ರವಾಸಿಗರ ಮೇಲೆ ಬೇಕಾ ಬೇಕಾಗಿ ಯಾವುದೇ ರೀತಿಯಂತಹ ಮುನ್ನೆಚ್ಚರಿಕೆ ಇಲ್ಲದಂತೆಯೇ ಕೂಡ ಈ ಒಂದು ಕೃತ್ಯವನ್ನು ನಡೆಸಿರುವಂತಹದ್ದು ಉಗ್ರರಿಗೆ ನಮ್ಮ ಒಂದು ಧಿಕ್ಕಾರವಿದೆ. ಆ ನಡೆದಂತಹ ಶಿ ಉಗ್ರರಿಗೆ ಶಿಕ್ಷೆ ಆಗಲಿ, ಭಯೋತ್ಪಾದಕರಿಗೆ ಶಿಕ್ಷೆ ಆಗಲಿ, ಯಾವುದೇ ರೀತಿಯಾದಂತಹ ಇದಕ್ಕೆ ಸನ್ನಿವೇಶವನ್ನು ಬೇಡ. ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ನಡತೆಯಲ್ಲಿ ನಮ್ಮ ಭಾರತೀಯರಿದ್ದೇವೆ. ಆ ಭಾರತೀಯ ಸಂಸ್ಕೃತಿಯನ್ನ, ಪರಂಪರೆಯನ್ನ ನಾವೆಲ್ಲರೂ ಕೂಡ ಒಟ್ಟುಗೂಡಿಸಿಕೊಂಡು ಹೋಗೋಣ. ಶಾಂತಿಯುತವಾಗಿ ನಡೆದಂತಹ ಭಾರತವನ್ನ ಅಶಾಂತಿ ದೂರುತ್ತಿರುವಂತಹ ಈ ಭಯೋತ್ಪಾದಕರಿಗೆ ನಮ್ಮೆಲ್ಲರ ಒಕ್ಕಲಿನಿಂದ ಒಂದು ಖಂಡಿಸುತ್ತೇವೆ. ಈ ಒಂದು ದಿಶೆಯಲ್ಲಿ ನಮ್ಮ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರು ನಾವೆಲ್ಲರೂ ಕೂಡ ಒಟ್ಟಾಗಿ ಬಂದು ಸೇರಿ ಆ ಒಂದು ಏನು ನಮ್ಮ ಮಡಿದವರಿಗೆ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ, ಆ ಒಂದು ಕುಟುಂಬಕ್ಕೆ ದಯಮಾಡದ ಪರಮಾತ್ಮನು ದುಃಖ ಭರಿಸುವ ಶಕ್ತಿಯನ್ನು ನೀಡಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನಾವೆಲ್ಲರೂ ಕೂಡ ಈ ಒಂದು ರಾಜ್ಯ ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮೆಲ್ಲರ ಸಮೂಹದಿಂದ ಒಂದು ಮನವಿ ಪತ್ರ ನೀಡ್ತಾ ಇದ್ದೇವೆ. ಮಾನ್ಯ ತಹಸೀಲ್ದಾರ್ ಸಾಹೇಬರು ದಯಮಾಡಿ ಸ್ವೀಕರಿಸಬೇಕು ಕೋರ್ಕೊಳ್ತಾ ಎರಡು ನಿಮಿಷ ಮೌನಾಚರಣೆ ಮಾಡಿ ಮೆಮೊರಂಡಮ್ ಓದ್ತೇನೆ. ಈಗ ಎಲ್ಲ ಅವರೆಲ್ಲರ ಮಡಿದವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತ ನಾವೆಲ್ಲರೂ ಕೂಡ ಒಂದೆರಡು ನಿಮಿಷ ಮೌನವನ್ನು ಆಚರಣೆ ಮಾಡೋಣ. ಓಂ ಶಾಂತಿ ಶಾಂತಿ ಶಾಂತಿ. ಬೆಂಗಳೂರು. ವಿಷಯ: ಪಾವಗಡ ತಾಲೂಕಿನ ಸಮಸ್ತ ಮುಸ್ಲಿಂ ಸಮುದಾಯದವರಿಂದ ಪಾವಗಡ ತಾಲೂಕು ತಹಸೀಲ್ದಾರ್ ಮುಖಾಂತರ ಜಮ್ಮು ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ನಡೆದ ಉಗ್ರರ ಕ್ರಮವನ್ನು ಖಂಡಿಸುತ್ತಾ ಮನವಿ. ಮಾನ್ಯರೇ, ಜಮ್ಮು ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಉಗ್ರರ ಪೈಶಾಚಿಕ ಕೃತ್ಯವನ್ನು ಪಾವಗಡ ತಾಲೂಕಿನ ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ಈ ಏ ಕೃತ್ಯವನ್ನು ಒಕ್ಕೊರಲಿನಿಂದ ಖಂಡಿಸುತ್ತೇವೆ. ಇಂತಹ ಪೈಶಾಚಿಕ ಕೃತ್ಯಗಳು ಮರುಕಳಿಸದಂತೆ ಉಗ್ರರ ಅಟ್ಟಹಾಸಕ್ಕೆ ಕಡಿವಾಣ ಹಾಕಬೇಕು. ಉಗ್ರರಿಗೆ ತಕ್ಕ ಶಿಕ್ಷೆಯಾಗಬೇಕು. ಶಾಂತಿಯುತ ಭಾರತ ದೇಶಕ್ಕೆ ಅಶಾಂತಿಯನ್ನು ಸೃಷ್ಟಿಸುತ್ತಿರುವ ಇಂತಹವರಿಗೆ ಉಗ್ರರಿಗೆ ಸರಿಯಾದ ಶಿಕ್ಷೆಯನ್ನು ನೀಡಲಿ ಎಂದು ಭಾರತ ಸರ್ಕಾರಕ್ಕೆ ಒತ್ತಾಯಿಸುತ್ತಾ, ಮಡಿದವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ, ಆ ದಯಾಮಯನಾದ ಭಗವಂತನು ಆ ಕುಟುಂಬಗಳಿಗೆ ದುಃಖವನ್ನು ಭರಿಸುವ ಶಕ್ತಿಯನ್ನು ನೀಡಲಿ ಎಂದು ಸಾಮೂಹಿಕವಾಗಿ ನಾವು ಪ್ರಾರ್ಥಿಸುತ್ತೇವೆ. ಇಂತಿ ದುಃಖತಪ್ತರು ಎಲ್ಲ ಜಮಾತಿನ ಸದಸ್ಯರು, ಮುತವಲ್ಲಿಗಳು, ನಾಗರಿಕರು, ನವ ಯುವಕರು, ನವಜಾನ್ ಕಮಿಟಿಯವರು, ಎಲ್ಲ ಬಂಧುಗಳು.
ಬೋಲೋ ಭಾರತ್ ಮಾತಾ ಕಿ. ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಓಕೆ, ಎಲ್ಲರಿಗೂ ಸಹ ನಮಸ್ಕಾರ. ಮುಸ್ಲಿಮ್ಸ್ ಪಾವಗಡ ತಾಲೂಕಿನ ಸಮಸ್ತ ಮುಸ್ಲಿಂ ಬಾಂಧವರಿಂದ ಈಗಾಗಲೇ ತಮ್ಮೆಲ್ಲರೂ ಗೊತ್ತಿರಂಗೆ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ಕ್ರಮವನ್ನು ಖಂಡಿಸ್ತಾ ತಾವಿದನ್ನ ಮನವಿಯನ್ನು ಸಲ್ಲಿಸಿದ್ದೀರಾ. ತಾವೇನು ಮನವಿ ಸಲ್ಲಿಸಿದ್ರೆ ನಾವು ಅದನ್ನು ಸಂಬಂಧಪಟ್ಟ ಮೇಲಧಿಕಾರಿಗೆ ಕಳಿಸ್ಕೊಡ್ತೀವಿ. ಜೊತೆಲಿ ಈ ಥರ ಪ್ರಕರಣಗಳು ನಮ್ಮ ದೇಶದಲ್ಲಿ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಸ್ವಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದ್ರೆ ಈ ಥರ ಈಗಾಗಲೇ ಯಾವಾಗ ಈ ಥರ ಈ ಥರ ಈ ಥರ ಇಂಥ ಪ್ರಕರಣ ಆಗಿರಲಿಲ್ಲ, ಆಗಿದೆ. ಇದಕ್ಕೆ ಇಡೀ ಇಡೀ ನಮ್ಮ ಭಾರತ ದೇಶದ ಎಲ್ಲರೂ ಸಹ, ಮುಸ್ಲಿಂ ಸಮುದಾಯ ಒಂದೇ ಅಂತಲ್ಲ, ಎಲ್ಲರೂ ಸಹ ಇದನ್ನು ಖಂಡಿಸ್ಬೇಕಂತ ಹೇಳ್ತಾ ತಾವೇನು ಮನವಿಯನ್ನು ಸಲ್ಲಿಸಿದಿರಾ, ತಮ್ಮ ತಮ್ಮ ಮನವಿಯನ್ನು ನಾವು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ತಾಲೂಕಿನ.
ಪಾವಗಡ ತಾಲೂಕಿನ ಸಮಸ್ತ ಮುಸ್ಲಿಂ ಜನಾಂಗದ ಪರವಾಗಿ ಏನು ನಮ್ಮ ತಹಸೀಲ್ದಾರ್ರವ್ರಿಗೆ ಏನು ಕಾಶ್ಮೀರದಲ್ಲಿ ಪೆಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಉಗ್ರರ ಒಂದು ಕೃತ್ಯಕ್ಕೆ ಖಂಡಿಸಿ ಖಂಡಿಸಿ ನಾವೆಲ್ಲ ನಾವೆಲ್ಲ ಸೇರಿ ನಾವು ಮುಸಲ್ಮಾನದವರೆಲ್ಲ ಸೇರಿಬಿಟ್ಟು ತಾಲೂಕಿನೆಲ್ಲ ಸೇರಿ ಅವ್ರಿಗೆ ಒಂದು ಶಿಕ್ಷೆ ಆಗಬೇಕು, ಭಾರತ ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ನೀಡುತ್ತಾ ತಹಸೀಲ್ದಾರ್ರವರಿಗೆ ಮನವಿ ಕೊಡೋಕೆ ಬಂದಿದ್ದೀವಿ.
जेरॉक्स का देख दियो पेपर वाला जेरॉक्स का है नहीं।
ನಮ್ಮ ಒಂದು ಭಾರತ ದೇಶ ಶಾಂತಿಯುತವಾದ ಒಂದು ದೇಶ. ನಾವು ಇಲ್ಲಿ ಸಹಬಾಳ್ವೆಯಿಂದ ಒಂದಾಗಿ ನಾವೆಲ್ಲ ಪ್ರೀತಿ ಭಾವದಿಂದ ಎಲ್ಲ ಅಣ್ಣ ತಮ್ಮಂದಿರ ಥರ ನಾವು ಬಾಳ್ತಾ ಇದ್ದೀವಿ. ಈ ಒಂದು ಶಾಂತಿಯುತ ಒಂದು ದೇಶದಲ್ಲಿ ಈ ರೀತಿ ಕೃತ್ಯ ಆಗಿರ್ತಕ್ಕಂಥದ್ದು ಬಹಳ ಒಂದು ಅಮಾನವೀಯ ಒಂದು ಖಂಡಿಸ್ತಾ ಇದ್ದೀವಿ ನಾವು. ಯಾಕಂದ್ರೆ ಇದು ಒಂದು ಮನುಷ್ಯತ್ವಕ್ಕೆ ಒಂದು ಒಂದು ಬಹಳಷ್ಟು ಒಂದು ಕೆಟ್ಟ ಒಂದು ಇದು. ಯಾವುದೇ ಒಂದು ಮತದಲ್ಲಿ ತಗೊಳ್ಳಿ, ಕುರಾನಲ್ಲಿ ತಗೊಳ್ಳಿ, ಭಗವದ್ಗೀತೆದಲ್ಲಿ ತಗೊಳ್ಳಿ, ಬೈಬಲಲ್ಲಿ ತಗೊಳ್ಳಿ, ಯಾವುದೇ ಥರಲ್ಲೂ ಯಾವುದೇ ಮತಾಂದ್ರಲ್ಲೂ ಕೂಡ ಒಂದು ಮನುಷ್ಯತ್ವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಮನುಷ್ಯತ್ವ ಒಂದು ಬಹಳ ಒಂದು ದೊಡ್ಡದು. ಅದಕ್ಕೆ ಮನುಷ್ಯತ್ವ ಇಲ್ದಿರ್ತಕ್ಕಂಥ ಒಂದು ಕೃತ್ಯ ನೆನ್ನೆ ಆ ಥರ ಅಲ್ಲಿ ನಡೆದಿರ್ತಕ್ಕಂಥ ಒಂದು ಇದಕ್ಕೆ ನಾವೆಲ್ಲ ನಮಗೆ ಒಂದು ಭಾಳ ನೋವು ಆಗ್ತಾ ಇದೆ. ಯಾಕಂದರೆ ನಾವೊಂದು ಭಾರತೀಯರು, ನಮಗೆ ಈ ರೀತಿ ಯಾರಿಗೆ ನೋವಾದ್ರೂ ಭಾರತೀಯರಿಗೆ ನೋವಾದಂಗೆ ಅಂತ ನಾವು ಭಾವಿಸುತ್ತಾ ಈ ದಿವಸ ನಾವೆಲ್ಲ ಸಮಸ್ತ ಮುಸ್ಲಿಂ ಜನಾಂಗದಿಂದ ಇಲ್ಲೆಲ್ಲ ಒಂದಾಗಿ ನಾವು, ಯಾಕಂದರೆ ಇಲ್ಲಿ ನಮ್ಮ ಅದು ನಮ್ಮ ಭಾರತ ದೇಶ ಹಾಗೂ ನಮ್ಮ ಏನು ರಾಜ್ಯದಲ್ಲಿ ನಾವೆಲ್ಲ ಒಂದಾಗಿ ಒಂದಾಗಿ ಬಾಳ್ತಾ ಇದ್ದೀವಿ. ನಾವಿಲ್ಲಿ ಶಾಂತಿಯುತ ತೋಟ ಇದ್ದಂಗೆ ನಮ್ಮ ಇಲ್ಲಿ ನಮ್ಮ ಒಂದು ರಾಜ್ಯದಲ್ಲಿ ನಾವು ಒಂದಾಗಿ ಬಾಳ್ತಾ ಇದ್ದೀವಿ. ಯಾವುದೇ ರೀತಿಯಾದ ಅನಾಹುತಕ್ಕೆ ನಾವು ಅವಕಾಶ ಕೊಡ್ದಂಗೆ ಅವ್ರಿಗೆ ನಾವು ಭಾರತ ಸರ್ಕಾರಕ್ಕೆ ಮತ್ತು ನಮ್ಮ ಆರ್ಮಿಗೆ ನಾವೆಲ್ಲ ಒಂದು ಬೇಡಿಕೆ ಇಡ್ತಾ ಇದ್ದೀವಿ, ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಅವ್ರ ಗುಂಡಿಕ್ಕಿ ಸಾಯಿಸಬೇಕು ಅಂತ ಒಂದು ಕೃತ್ಯಕ್ಕೆ ಮಾಡಿರ್ತಕ್ಕಂಥವ್ರಿಗೆ ನಾವು ಸಹಿಸೋದಿಲ್ಲ. ಇದು ಯಾವುದೇ ರೀತಿ ಯಾವುದೇ ಜಾತಿ ಯಾವುದೇ ಮತ ಯಾರೇ ಆಗಿರ್ಬೋದು, ಇಂಥ ಒಂದು ಕೃತ್ಯ ಮಾಡಿರ್ತಕ್ಕಂಥವ್ರಿಗೆ ಭಯೋತ್ಪಾದಕರೇ ಅವ್ರ ಕಠಿಣವಾದ ಶಿಕ್ಷೆ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಪಾವಗಡದ ನಾ ತಾಲೂಕಿನ ಎಲ್ಲ ಮುತುವಲ್ಲಿಗಳು ಹಾಗೂ ಎಲ್ಲ ಜಮಾತಿನ ಪರವಾಗಿ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ.
ಮೂವತ್ತ್ಮೂರು ಜನ ಸತ್ತಿರೋದು, ಇದು ಸತ್ತಿರೋದು ನಮ್ಮ ಭಾರತೀಯರು. ನಿಜಕ್ಕೂ ಇದು ಬಹಳ ಘೋರವಾದ ಘಟನೆ. ಇದನ್ನ ಇಡೀ ನಮ್ಮ ಸಮಸ್ತ ಪಾವಗಡ ಮುಸ್ಲಿಂ ಜನಾಂಗ ವತಿಯಿಂದ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ನಿಜಕ್ಕೂ ಆ ಪ್ರವಾಸ ತಾಣಕ್ಕೆ ಹೋಗಿರುವಂತಹ ಆ ಗಂಡ ಹೆಂಡತಿ ಮಗು ಆಟ ಆಡ್ತಾ ಇದ್ರೆ ಹೆಂಡತಿ ಮತ್ತೆ ಆ ಮಗು ಮುಂದೆ ಆ ಗಂಡನ ಸಾಯಿಸ್ಯಾರ ಅಂದ್ರೆ ಇದು ಎಷ್ಟೊಂದು ಆ ಆ ತಾಯಿಗೆ ಕಣ್ಣ ಎಷ್ಟು ದುಃಖ ಬಂದಿರ್ಬೋದು. ನಿಜಕ್ಕೂ ಇದು ಪ್ರತಿ ಭಾರತೀಯರು ಪ್ರತಿಯೊಬ್ಬರು ಇದು ಎಲ್ಲೂ ಜಾತಿ ಭೇದ ಅನ್ನೋದೇ ಬರೋದಿಲ್ಲ. ಆ ಉಗ್ರರನ್ನ ಅವ್ರನ್ನ ಕಠಿಣ ಶಿಕ್ಷೆ ಕೊಡ ಕೊಡ್ಬೇಕಂತ ಹೇಳ್ಬಿಟ್ಟು ಆ ಭಾರತ ಸರ್ಕಾರವನ್ನು ಕೇಳ್ಕೊತಾ ಇದ್ದೀವಿ. ಇದಕ್ಕೂ ನಾವು ಇಡೀ ಸಮಸ್ತ ಮುಸ್ಲಿಂ ಬಾಂಧವರ ಮತ್ತೊಮ್ಮೆ ನಾವು ಇದನ್ನ ಖಂಡಿಸ್ತಾ ಇದ್ದೀವಿ.
ಸತ್ತಿರೋದ್ರಲ್ಲಿ.
ಸತ್ತಿರೋರು ಎಲ್ಲ ಜನ ಜಾತಿಯವರು ಸತ್ತಿದ್ದಾರೆ, ನಾವು ಭಾರತೀಯರು ಸತ್ತಿದ್ದಾರೆ. ಮೊದಲು ನಾವು ಇದನ್ನ ನಾವು ಮೊದಲು ನಾವು ಭಾರತೀಯನಾಗಿ ಭಾರತೀಯರು ಸತ್ತಿದ್ದಾರೆ ಅಂದ್ಬಿಟ್ಟು ದುಃಖವನ್ನು ನಾನು ಈ ಮುಖಾಂತರ ಹೇಳ್ಕೊತಾ ಇದ್ದೀನಿ.